ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ನರಗಳು ಬೆಳವಣಿಗೆ ಆಗದಿದ್ದರೆ ಅದಕ್ಕೆ ನಾವು ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು ಹೊಂದಿರತಕ್ಕಂತಹ ದೇಹ ಅಂತ ಹೇಳಿ ಉಲ್ಲೇಖವನ್ನು ಮಾಡ್ತೇವೆ. ಅದು ಹೌದು ಕೂಡ. ಹಾಗಾಗಿ ಹಲವು ವಿಡಿಯೋಗಳಲ್ಲಿ ನೀವು ನೋಡಿದ್ದೀರಾ ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು ಉಳ್ಳಂತಹ ದೇಹ ಅಂತ. ವಿಶೇಷವಾಗಿ ಈ ನಾಡಿ ಮತ್ತು ನರ, ಇದು ನರ ಭೌತಿಕವಾಗಿ ಲಭ್ಯವಾಗಿರ್ತಕ್ಕಂಥದ್ದು, ನಮ್ಮ ಕಣ್ಣಿಗೆ ಕಾಣುತ್ತೆ. ಈ ಒಂದು ನರ ನಾಡಿ, ಈ ನರಗಳನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಅವುಗಳು ಕೂಡ ಪೂರ್ಣ ದೇಹಾದ್ಯಂತ ಹರಡಿಕೊಂಡಿರ್ತಕ್ಕಂಥದ್ದನ್ನು ನೀವು ಕಾಣ್ಬೋದು. ಹಾಗೆಯೇ ನಾಡಿಗಳೇನಿದೆ ಅದು ಕೂಡ ಕನೆಕ್ಟಿವಿಟಿ ಆಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ಉದಾಹರಣೆಗೆ ನಿಮ್ಮ ಹಸ್ತವನ್ನ ಪರಿಶೀಲನೆಯನ್ನ ಮಾಡ್ಕೊಳ್ಳಿ. ಈ ಮುಖ ಅಲ್ಲ, ಈ ಮುಖದ ಹಸ್ತವನ್ನ ನೀವು ಪರಿಶೀಲನೆಯನ್ನ ಮಾಡ್ಕೊಂಡಂತ ಪಕ್ಷದಲ್ಲಿ ಈ ಒಂದು ನರಗಳೇನು ಕಾಣ್ತಾವೆ ನೋಡಿ, ಇದು ತ್ರಿಶೂಲಾಕೃತಿಯಲ್ಲಿದೆ. ಈ ನರಗಳೇನು ಕಾಣ್ತಾ ಇದೆ, ಈ ನರವನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಇದು ಭೌತಿಕ ದೇಹಕ್ಕೆ ಸಂಬಂಧಪಟ್ಟಿದ್ದು. ಆದ್ರೂ ಕೂಡ ಇದ್ರ ಒಳಗಡೆ ಏನ್ ಕಾಣ್ತಾ ಇದೆ, ಒಂದು ನಾಡಿಗಳು. ಆ ರೀತಿಯಾದಂಥ ನಾಡಿ ಎಂಬತಕ್ಕಂಥದ್ದು ಪ್ರತಿಯೊಂದು ಅಂಗಾಂಗಗಳೊಂದಿಗೆ, ಈಗ ಉದಾಹರಣೆಗೆ ಐದು ಬೆರಳಿದೆ, ಈ ಐದು ಬೆರಳುಗಳೊಂದಿಗೂ ಕೂಡ ಕನೆಕ್ಟಿವಿಟಿಯನ್ನ ಹೊಂದಿರುತ್ತೆ. ಪ್ರತಿಯೊಂದು ದೇಹದ ಅಡಿಯಿಂದ ಮುಡಿಯವರೆಗೂ, ಅಂದ್ರೆ ತಲೆ ಕೂದಲಿನಿಂದ ಹಿಡಿದು ಉಂಗುಷ್ಟದವರೆಗೂ, ಬೆರಳ ತುದಿಯವರೆಗೂ ಕೂಡ ನಾಡಿಗಳು ಎಂಬತಕ್ಕಂಥದ್ದು ಹರಡಿಕೊಂಡಿರ್ತಾವೆ. ಈ ಒಂದು ನಾಡಿಗಳಲ್ಲಿ ಬೆಳವಣಿಗೆ ವ್ಯತ್ಯಾಸವಾದರೆ ಮತ್ತು ಆ ನಾಡಿಗಳ ಶಕ್ತಿ ಕುಗ್ಗಿದರೆ, ಆ ನಾಡಿಗಳು ಸಂಕುಚಿತಗೊಂಡರೆ, ಆ ನಾಡಿಗಳಲ್ಲಿ ವೈಪರೀತ್ಯ ಉಂಟಾದರೆ, ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಏನೇನು ಘಟನೆಗಳು ನಡೀತಾವೆ ಅನ್ನೋದನ್ನು ನೋಡೋಣ. ನಂತರದಲ್ಲಿ ಅದಕ್ಕೆ ಸೂಕ್ತವಾದಂಥ ಪರಿಹಾರ ಏನು ಅಂತ ತಿಳಿಯೋಣ. ನಾಡಿಗಳ ಬೆಳವಣಿಗೆಗೆ ಇತ್ಯಾದಿ ಕಾರ್ಯಕ್ಕೆ ಏನು ಪರಿಹಾರ ಅನ್ನೋದನ್ನ ನೋಡೋಣ. ಇಲ್ಲಿ ಗಮನಿಸಿ, ದೇಹದಾದ್ಯಂತ ಹರಡಿಕೊಂಡಿರ್ತಕ್ಕಂಥ ನರಗಳೇನಿದೆ, ವಿಶೇಷವಾಗಿ ನಾಡಿಗಳೇನಿದೆ, ಈ ನರ ಎಂಬತಕ್ಕಂಥದ್ದು ಮನುಷ್ಯ ಹುಟ್ಟಿರ್ತಕ್ಕಂಥ ಭ್ರೂಣ ಏನಿರುತ್ತೆ, ಆ ಭ್ರೂಣ ಹುಟ್ಟತಕ್ಕಂಥ ಸಂದರ್ಭದಲ್ಲೇ ಸಂಪೂರ್ಣ ದೇಹದ ಒಂದು ಪರಿಪೂರ್ಣ ಬೆಳವಣಿಗೆಯಾದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಪೂರ್ಣ ದೇಹಾದ್ಯಂತ ಹರಡಿಕೊಂಡಿರ್ತಕ್ಕಂಥದ್ದನ್ನ ನೀವು ವಿಶೇಷವಾಗಿ ಕಾಣ್ಬೋದು. ಆದ್ರೆ ಎಪ್ಪತ್ತೆರಡು ಸಾವಿರ ನಾಡಿಗಳು ಅಂತ ನಾವೇನ್ ಕರೀತೇವೆ, ಅದೆಲ್ಲ ಕೂಡ ಬೆಳವಣಿಗೆ ಆಗಿರೋದಿಲ್ಲ.
ನರಗಳು ಕನೆಕ್ಟಿವಿಟಿ ಇರ್ತವೆ. ಅದರಿಂದಾಗಿ ಬೆರಳುಗಳು ಉತ್ಪತ್ತಿ, ಕಾಲು ಬೆರಳುಗಳ ಉತ್ಪತ್ತಿ, ತಲೆ ಬುರುಡೆವರೆಗೆ ಪೂರ್ಣ ದೇಹದ ಅಂಗಾಂಗಗಳಲ್ಲಿ ಎಲ್ಲ ರೀತಿಯಾದಂಥ ಉತ್ಪತ್ತಿಗಳಾಗಿ ಕನೆಕ್ಟಿವಿಟಿಯಾಗಿ ರಕ್ತ ಸಂಚಾರವಾಗಿ ನಂತರದಲ್ಲಿ ಆ ದೇಹದ ಬೆಳವಣಿಗೆ ಎಂಬತಕ್ಕಂಥದ್ದಾಗಿ ಅದು ಶಿಶು ರೂಪದಲ್ಲಿ ಭೂಮಂಡಲಕ್ಕೆ ಬರುತ್ತೆ. ಈ ಸಂದರ್ಭದಲ್ಲಿ ಭೌತಿಕವಾಗಿ ನರಗಳು ಹರಡಿಕೊಂಡಿರ್ತಾವೆ. ಆದರೆ ಸೂಕ್ಷ್ಮ ನಾಡಿಗಳು ಎಂಬತಕ್ಕಂಥದ್ದೇನಿದೆ, ಆ ಸೂಕ್ಷ್ಮ ನಾಡಿ ಮನುಷ್ಯನ ದೇಹ ಬೆಳವಣಿಗೆ ಆದಂತೆ ಆದಂತೆ ಸೂಕ್ಷ್ಮ ಶರೀರ ಕೂಡ ಅದರ ಬೆಳವಣಿಗೆ ಕೂಡ ಮತ್ತು ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣದಲ್ಲಿ ಆ ಸಂದರ್ಭದಲ್ಲಿ ವಿಶೇಷವಾಗಿ ನಾಡಿಗಳ ಒಂದು ಬೆಳವಣಿಗೆ ಮತ್ತು ಹರಡಿಕೊಳ್ತಕ್ಕಂಥದ್ದು ಎಂಬುದಾಗತ್ತೆ, ಹರಡಿಕೊಳ್ಳುತ್ತೆ, ಬೆಳವಣಿಗೆಯಾಗತ್ತೆ. ಆ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾರಿಗೆ ಸೂಕ್ಷ್ಮ ಶರೀರಕ್ಕೆ ಹೆಚ್ಚು ಪ್ರಾಬಲ್ಯ ಶಕ್ತಿ ಸಿಗೋದಿಲ್ಲ ಅಂತಹ ದೇಹಗಳು ದಾಢ್ಯವಾಗಿ ಬೆಳೆಯೋದಿಲ್ಲ. ದೇಹದಾಢ್ಯತೆಯಲ್ಲಿ ದಷ್ಟಪುಷ್ಟವಾಗಿ ಆಗಲಿ ಅಥವಾ ಆ ಒಂದು ಕಾಂತಿಯುತವಾಗಲಿ ಆ ಆರೋಗ್ಯಪೂರ್ಣವಾಗಲಿ ಬೆಳೆಯೋದಿಲ್ಲ. ಏಕೆಂದರೆ ಸೂಕ್ಷ್ಮ ಶರೀರದಲ್ಲಿನ ಮುಖ್ಯವಾಗಿರ್ತಕ್ಕಂಥ ಸಹಕಾರ ಈ ಭೌತಿಕ ಶರೀರಕ್ಕೆ ಬೇಕು. ಅದರಿಂದಾಗಿ ಎಷ್ಟು ನಮ್ಮ ಭೂಮಂಡಲದ ಜನಮಂಡಲಗಳಿದೆ, ಜನಗಳಿದ್ದೇವೆ, ಅವರ ಬೆಳವಣಿಗೆಯಲ್ಲಿ ರೂಪಗಳಲ್ಲಿ ದಪ್ಪ, ಸಣ್ಣ, ಉದ್ದ, ಗುಡ್ಡ ಇದರಲ್ಲಿ ವ್ಯತ್ಯಾಸವಾಗ್ತಕ್ಕಂಥದ್ದು. ಯಾವಾಗ ಮನುಷ್ಯ ಬೆಳೀತಕ್ಕಂಥ ವಿಧಾನದಲ್ಲಿ ಯಾವಾಗ ಅದಕ್ಕೆ ಸಂಬಂಧಪಟ್ಟಂತೆ ಆಹಾರದ ಪೋಷಣೆ ಕಡಿಮೆ ಆಗಿದೆ, ಮನೆ ವಾತಾವರಣ ಸರಿ ಇಲ್ಲ, ಈ ಎಲ್ಲ ಕಾರಣಗಳು ಕೂಡ ಹೌದು. ಅದಕ್ಕೆ ಹೇಳೋದು ಕರ್ಮಫಲ. ಜೀವ ಏನು ಕರ್ಮಫಲವನ್ನು ತಂದಿದೆ ಅದಕ್ಕೆ ಸಂಬಂಧಪಟ್ಟಂತೆ ಮರಳುಗಾಡೋ, ನೀರುಗಾಡೋ, ಮಲೆನಾಡೋ ಅಥವಾ ಒಣಭೂಮಿಯೋ ಯಾವ ಪ್ರದೇಶದಲ್ಲಿ ಅದು ಹುಟ್ಟಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ದೇಹ ಹೇಗೆ ಪೋಷಣೆಯನ್ನು ಹೊಂದುತ್ತೆ, ಆ ಜೀವದಲ್ಲಿ ಹೆಚ್ಚು ಶಕ್ತಿ ಬಂದ್ರೆ ಕರ್ಮಕ್ಕಿಂತ ಮಿಗಿಲಾಗಿ ಕಾರ್ಯ ಮಾಡುತ್ತೆ, ಆ ಒಂದು ಶಕ್ತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಕರ್ಮಾನುಸಾರ ಕಾರ್ಯ ಮಾಡುತ್ತೆ. ಈ ಕಾರಣಕ್ಕೋಸ್ಕರ ಹುಟ್ಟು ಎಂಬತಕ್ಕಂಥದ್ದು ಮನುಷ್ಯನ ಕೈಯಲ್ಲಿಲ್ಲ. ಕರ್ಮ ಫಲವನ್ನ ನಿರ್ಧರಿಸ್ತಕ್ಕಂಥವ್ರು ಆ ಜೀವಕ್ಕೆ ಹುಟ್ಟತಕ್ಕಂಥ ಅವಕಾಶವನ್ನ ನೀಡ್ತಾರೆ. ಹಾಗಾಗಿ ಯಾವ ಒಂದು ನಾಡಿಗಳಿಗೆ ಸಂಬಂಧಪಟ್ಟಂತೆ ಈ ಬೆಳವಣಿಗೆಯನ್ನು ನಾವು ನೋಡೋದಾದ್ರೆ ಅದಕ್ಕೆ ಬೇಕಾದಂತಹ ಪೂರಕ ಅಂಶಗಳು ಸಿಗೋದಿಲ್ಲ. ಉದಾಹರಣೆಗೆ ವಿಶೇಷವಾಗಿ ಈ ನಾಡಿಗಳ ಸಂಚಾರ ಮತ್ತು ನಾಡಿಗಳ ಉತ್ಪತ್ತಿ ಮತ್ತು ನಾಡಿಗಳ ಬೆಳವಣಿಗೆ ಎಂಬತಕ್ಕಂಥದ್ದೇನಿದೆ ಇದು ವಿಶೇಷವಾಗಿ ದೈವಿಕ ಶಕ್ತಿಯೊಂದಿಗೆ ಸೂಕ್ಷ್ಮ ಶರೀರದ ಜೊತೆಗೆ ಹೆಚ್ಚು ಪ್ರಾಬಲ್ಯತೆಯನ್ನ ಹೊಂದಿದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ನಾಡಿಗಳ ಉತ್ಪತ್ತಿ ಮತ್ತು ಬೆಳವಣಿಗೆ ಎಂಬತಕ್ಕಂಥದ್ದಾಗತ್ತೆ. ಆ ರೀತಿಯಾಗಿಲ್ಲ, ಆ ರೀತಿಯಾಗಿಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಇದೇ ರೀತಿಯಾಗಿ ಯಾವಾಗ ನಾಡಿಗಳ, ಈಗ ಉದಾಹರಣೆಗೆ ತಗೋಬಹುದು, ದೈವಿಕ ಆಚರಣೆಗಳನ್ನ ಅವರು ಮಾಡೋದಿಲ್ಲ, ನೀವು ಹೇಳಿದ್ರೆ ಆಧ್ಯಾತ್ಮಿಕ ಶಕ್ತಿಯಿಂದ ಈ ಒಂದು ಪ್ರಾಬಲ್ಯತೆ ಲಭ್ಯ ಆಗುತ್ತೆ ಅಂತ. ಆ ದೇಹ ಈ ಜನ್ಮದಲ್ಲಿ ದೈವಿಕ ಆಚರಣೆಗಳನ್ನ ಮಾಡದಿದ್ದರೂ ಪೂರ್ವ ಜನ್ಮದಲ್ಲಿ ಒಳ್ಳೆ ಆಚರಣೆಗಳನ್ನೇ ಮಾಡಿ ಬಂದಿರುತ್ತೆ, ಆ ದೈವಿಕ ಆಚರಣೆಗಳನ್ನೇ ಮಾಡಿ ಬಂದಿರುತ್ತೆ. ಈ ಜನ್ಮಕ್ಕೆ ಅದು ನಾಸ್ತಿಕ ಸ್ಥಿತಿಯಲ್ಲಿರ್ಬೋದು, ಅದು ಆ ದೇಹ ಕೂಡ ಬೆಳವಣಿಗೆಯನ್ನು ಹೊಂದಿರ್ಬೋದು. ಮೊದಲು ಸಂಗ್ರಹ ಮಾಡಿದಂತಹ ಅಪ್ಪನ ಆಸ್ತಿ, ಅಜ್ಜನ ಆಸ್ತಿ, ತಾತನ ಆಸ್ತಿ ಮಕ್ಕಳಿಗೆ ಸಿಗುವಂತೆ. ಮಕ್ಕಳೇನು ಹುಟ್ಟಿದ ತಕ್ಷಣ ಸಂಪಾದನೆ ಮಾಡ್ಕೊಂಡಿರೋದಿಲ್ಲ. ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಯಾರೋ ಅವರು ಕುಟುಂಬದಲ್ಲಿ ಇದ್ರೆ ಏನಾರು ಹಂಗೆ ಅವರು ಬಳುವಳಿಯಾಗಿ ಆಸ್ತಿ ಪಾಸ್ತಿ ಸಿಕ್ಕಿರುತ್ತೆ, ಮಕ್ಕಳೇನು ಸಂಪಾದನೆ ಮಾಡ್ಕೊಂಡಿರೋದಿಲ್ಲ. ಹಾಗೆ ಮನುಷ್ಯನೂ ಕೂಡ ಅಷ್ಟೇ, ಆ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡದಿದ್ರು ಕೂಡ ಅವರ ಅಪ್ಪನ ಆಸ್ತಿಯಂತೆ, ಅಜ್ಜನ ಆಸ್ತಿ, ತಾತನ ಆಸ್ತಿಯಂತೆ ಅವರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮದ ಅವರ ಒಂದು ಪುಣ್ಯ, ಅವರ ಒಂದು ಆಧ್ಯಾತ್ಮಿಕ ಕಾರ್ಯ, ಧಾರ್ಮಿಕ ಕಾರ್ಯ, ಒಳ್ಳೆಯ ನಡೆನುಡಿ ಎಂಬತಕ್ಕಂಥ ಶಕ್ತಿ ಬಂದಿರುತ್ತೆ. ಆ ಕಾರಣದಿಂದ ದೇಹ ರಚಿತವಾಗುತ್ತೆ, ಊರ್ಜೆ ಇರುತ್ತೆ, ದೇಹದಲ್ಲಿ ಊರ್ಜೆ ಎಂಬತಕ್ಕಂಥದ್ದಿರುತ್ತೆ. ಆ ಕಾರಣದಿಂದ ಆ ಒಂದು ದೇಹದಲ್ಲಿ ಪ್ರಗತಿಗಳಾಗ್ತಾ. ಆದ್ರೆ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಯಾವಾಗ ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥ ಸಂದರ್ಭ ಆಗತ್ತೆ, ಅಂತ ಸಂದರ್ಭದಲ್ಲಿ ಈ ಒಂದು ನಾಡಿಗಳ ಬೆಳವಣಿಗೆ ಯಥಾಪ್ರಕಾರವಾಗಿ ಆಗತ್ತೆ. ಆ ಬೆಳವಣಿಗೆ ಇಲ್ಲದಿದ್ರೆ ಏನಾಗುತ್ತೆ, ದೇಹ ಕೃಶವಾಗ್ತಕ್ಕಂಥದ್ದು, ದೇಹ ನೀಳವಾಗಿ ಬೆಳೆಯೋದಿಲ್ಲ. ಆ ದೇಹದಲ್ಲಿ ಒಂದು ಪ್ರಾಬಲ್ಯತೆ ಏನು ಲಭ್ಯವಾಗಬೇಕು ಅಂಗಸಾಮುದ್ರಿಕದ ಪ್ರಕಾರ, ಈ ದೇಹದ ಲಕ್ಷಣಗಳಿದ್ರೆ ಇಂತಹ ಕಾರ್ಯವನ್ನು ಮಾಡ್ತಾರೆ, ಇಂತಹ ಯಶಸ್ಸನ್ನ ಪಡೀತಾರೆ, ಈ ರೀತಿಯಾದಂಥ ಫಲವನ್ನ ಪಡೀತಾರೆ, ಸಕಾರಾತ್ಮಕ. ಈ ಅದಕ್ಕೆ ವಿರುದ್ಧವಾಗಿದ್ರೆ ಈ ರೀತಿಯಾಗಿ ಘಟನೆಗಳು ನಡೆಯುತ್ತೆ, ಫಲಗಳನ್ನು ಪಡೆಯೋದಿಲ್ಲ, ಈ ಥರದಲ್ಲೆಲ್ಲ ಉಲ್ಲೇಖ ಏನಿರುತ್ತೆ ಅದಕ್ಕೆ ದೇಹ ಮುಖ್ಯ ಕಾರ್ಯವನ್ನು ಮಾಡುತ್ತೆ, ಮುಖ್ಯ ಪಾತ್ರವನ್ನ ನಿರ್ವಹಿಸುತ್ತೆ. ದೇಹ ಎಂಬತಕ್ಕಂಥದ್ದೇನಿದೆ ಅದು ಮುಖ್ಯ ಪಾತ್ರವನ್ನ ನಿರ್ವಹಿಸುತ್ತೆ. ಅದರಿಂದಾಗಿ ಈ ನಾಡಿಗಳ ಬೆಳವಣಿಗೆ ಎಂಬತಕ್ಕಂಥದ್ದು ಮನುಷ್ಯ ಬೆಳೆದಂತೆ ಬೆಳೆದಂತೆ ವಿಸ್ತಾರವಾಗ್ತಾ ಹೋಗುತ್ತೆ. ಅದು ದೈವಿಕ ಆಚರಣೆಗಳಲ್ಲಿ ಹೆಚ್ಚಿನದಾಗಿ ಆ ಒಂದು ಪ್ರಾಬಲ್ಯತೆ ಲಭ್ಯ ಆಗುತ್ತೆ. ತಂದೆ ತಾಯಿಗಳಾಗಿರ್ಬೋದು, ಅವ್ರ ಕುಟುಂಬದಲ್ಲಾಗಿರ್ಬೋದು, ದೈವಿಕ ಆಚರಣೆಯನ್ನು ಮಾಡ್ತಾ ಇದ್ರೆ ಅವ್ರ ಮಕ್ಕಳು ಕೂಡ ಅಷ್ಟೇ ಸೊಂಪಾಗಿ ತುಂಬ ನಾಡಿಗಳ ಒಂದು ಬೆಳವಣಿಗೆಯಲ್ಲಿ ಆ ಯಶಸ್ವಿ ಪೂರ್ವಕ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದು ಏನಿರುತ್ತೆ, ಆ ಶಕ್ತಿ ಸಾಮರ್ಥ್ಯ ಆ ಜೀವಿಗಳಿಗೆ ಬಂದ್ಬಿಟ್ಟಿರುತ್ತೆ. ಇಲ್ಲಾಂದ್ರೆ ಯಾರಿಗೂ ಯಾರ್ಯಾರು ಮಕ್ಕಳಾಗಿ ಹುಟ್ಲಿಕ್ಕಾಗೋದಿಲ್ಲ, ಅವರವರಿಗೆ ಸಂಬಂಧಪಟ್ಟಂತೆ ಹುಟ್ಟೋದು. ಆ ಕಾರಣದಿಂದ ಇಲ್ಲಿ ನಾಡಿಗಳಲ್ಲಿ ವ್ಯತ್ಯಾಸ ಆದಂಥ ಪಕ್ಷದಲ್ಲಿ ಮಕ್ಕಳಿಗಾಗಿರ್ಬೋದು, ಯಾವುದೇ ವಯಸ್ಸಿನವರಿಗಾಗಿರ್ಬೋದು, ಹುಟ್ಟಿನಿಂದಾನೇ ಶೀತ ಆಗೋದು, ತಲೆನೋವು ಆಗೋದು, ಅಥವಾ ಹೊಟ್ಟೆ ನೋವು ಬರೋದಾ, ಚರ್ಮದ ರೋಗನೋ, ಚರ್ಮದ ರೋಗ ಬರೋದಿಲ್ಲ ಇದರಲ್ಲಿ ವಿಶೇಷವಾಗಿ. ಬದಲಿಗೆ ದೇಹದಲ್ಲಿ ರಕ್ತಕ್ಕೆ ಸಂಬಂಧಪಟ್ಟಂತೆ, ಮಾಂಸಕ್ಕೆ ಸಂಬಂಧಪಟ್ಟಂತೆ, ಮೂಳೆಗೆ ಸಂಬಂಧಪಟ್ಟಂತೆ, ಚರ್ಮವೊಂದು ಹೊರತುಪಡಿಸಿ ಬೇರೆ ಅನ್ಯ ಅಂಗಾಂಗಗಳಲ್ಲಿ ರೋಗ ರುಜಿನಗಳೇನಾಗ್ತಾವೆ, ಈ ರೋಗ ರುಜಿನಗಳಿಗೆ ಆ ನಾಡಿಗಳ ಸರಿಯಾದಂಥ ಪೂರಕ ಬೆಳವಣಿಗೆ ಇಲ್ಲದಿರುವುದೇ ಕಾರಣ ಆಗಿರುತ್ತೆ. ಯಾವುದೇ ಮನುಷ್ಯ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾವುದೇ ವಯಸ್ಸಲ್ಲಿ ಆ ರೀತಿಯಾದಂಥ ವೈಪರೀತ್ಯಗಳು ಉಂಟಾಗಿರ್ಬೋದು. ಈಗ ನೀವು ಉದಾಹರಣೆಗೆ ಹೇಳ್ಬೋದು, ಆ ಆ ರೀತಿಯಾದಂಥ ಬೆಳವಣಿಗೆ ಆಗಿತ್ತು, ನಂತರದಲ್ಲಿ ಇಂಥ ಸಮಸ್ಯೆಗಳು ಉಂಟಾಗಿದ್ದಾವೆ, ಅವರೊಂದು ಹತ್ತು ವರ್ಷ ಇಪ್ಪತ್ತು ವರ್ಷದವರೆಗೂ ಕೂಡ ಆರೋಗ್ಯಪೂರ್ಣವಾಗಿದ್ರು, ನಂತರದಲ್ಲಿ ಇಂಥ ಘಟನಾವಳಿಗಳು ಲಭ್ಯ ಆಗಿದೆ. ಹೌದಾ? ಮುಂದುವರೆದಂತಹ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಆದರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆ ಸಮಸ್ಯೆ ನಿವಾರಣೆಗೆ, ದೇಹದಲ್ಲಿ ಆತ್ಮಗಳಿದ್ರೆ ಆ ಸಮಸ್ಯೆ ನಿವಾರಣೆಗೆ ಪೌಡರ್ ಇದೆ. ಹಾಗೆ ಅದೇ ಪೌಡರ್ನ ಮನೆಗೂ ಕೂಡ ನೀವು ಹಾಕೋದ್ರಿಂದ ಆತ್ಮ ಸಮಸ್ಯೆಗೆ ನಿವಾರಣೆ ಆಗ್ತವೆ. ತಂತ್ರಮಂತ್ರ ಬಾಧೆಗಳು ನಿಮ್ಗಿದ್ದಂಥ ಪಕ್ಷದಲ್ಲಿ ಸಂಕಲ್ಪ ಮಾಡಿ ಹಾಕೋದ್ರಿಂದ ಕೂಡ ಆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ನೀವು ಪೂಜಾ ಗೃಹದಲ್ಲೂ ಕೂಡ ಈ ಒಂದು ಪೌಡರ್ನ ಬಳಸ್ಬೋದು. ಅಷ್ಟು ಸಾತ್ವಿಕ ಸಕಾರಾತ್ಮಕ ಶಕ್ತಿಯುತವಾಗಿದೆ. ಆ ಇನ್ನೊಂದು ಪೌಡರ್ ಅಂದ್ರೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಈ ಒಂದು ಪೌಡರ್ನ ಬಳಸೋದ್ರಿಂದ ಹಣಕಾಸಿನ ಸಮಸ್ಯೆಗಳೇನಿರ್ತವೆ, ವ್ಯವಹಾರಗಳಲ್ಲಿ ಅಡ್ಡಿಯಾಗಿರುತ್ತೆ, ಅಂತ ಸಮಸ್ಯೆ ನಿವಾರಣೆಗೆ ನಿಮ್ಮ ಮನೆಗಳಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ನೀವು ಹಾಕೋಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ದೇಹಕ್ಕೆ ಹಚ್ತಕ್ಕಂಥ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥದ್ದು, ಇದರಿಂದ ಆತ್ಮ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಒಂದು ಲಿಮಿಟೆಡ್ ಪೀರಿಯಡ್ಗೆ ಇದನ್ನು ಬಳಸಿದ್ರೆ ಸಾಕು. ಎರಡು ರೀತಿಯಾಗಿ ಆಯಿಲ್ ಇದೆ, ಇದು ಕೂಡ ಅಷ್ಟೇ ಸಮಸ್ಯೆಗಳ ನಿವಾರಣೆ ಆಗುವವರೆಗೂ ಕೂಡ ಇದನ್ನು ಬಳಸಿದ್ರೆ ಸಾಕು. ಈ ಒಂದು ನಿಮ್ಮ ದೇಹದ ಪ್ರೊಟೆಕ್ಷನ್ ನೀವು ಮಾಡ್ಕೋಬೇಕು, ಆತ್ಮದ ಹಾವಳಿಯಿಂದ ನೀವು ಮುಕ್ತರಾಗಬೇಕಂದ್ರೆ ಇದನ್ನು ಬಳಸ್ತಾ ಇರ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ, ಆಸಕ್ತರು ಅದರ ಪ್ರಯೋಜನ ಪಡಿಬೋದು. ಬಾಲಗ್ರಹ ಪೀಡೆ ನಿವಾರಣೆ ಸಮಸ್ಯೆ ಏನಿರುತ್ತವೆ, ಬಾಲಗ್ರಹ ಪೀಡೆ, ಆ ಒಂದು ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಅದರ ಸದುಪಯೋಗವನ್ನು ಕೂಡ ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಇರ್ತಕ್ಕಂಥದ್ದು, ಅದರ ಸದುಪಯೋಗವನ್ನು ಕೂಡ ತಂದೆ ತಾಯಂದಿರು ಮಕ್ ಅವರ ಮಕ್ಕಳಿಗೆ ಒಂದು ತರಿಸ್ಕೊಂಡು ಅದರ ಪ್ರಯೋಜನವನ್ನು ಪಡಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರದಿಂದ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಯಿಂದ, ಕಾನೂನಾತ್ಮಕ ಸಮಸ್ಯೆಗಳೇನಾದ್ರು ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.